ಕಾಮಗಾರಿ ನಡೆದ ಒಂದೇ ವರ್ಷಕ್ಕೆ ಡಾಂಬರು ರಸ್ತೆ ಕಿತ್ತು ಹೋದ ಘಟನೆ ಹುಣಸೂರು ತಾಲೂಕಿನ ಯಮಗುಂಬ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಕಳಪೆ ಕಾಮಗಾರಿ ಎಂದು ಆರೋಪಿಸಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಛೀಮಾರಿ ಹಾಕಿದ್ದಾರೆ. ಗಣಿಗೆ ಸಂಬಂಧಿಸಿದ ಭಾರೀ ವಾಹನ ಓಡಾಡಿದ ಪರಿಣಾಮ ರಸ್ತೆ ಹದಗೆಟ್ಟಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತು ರಸ್ತೆ ದುರಸ್ತಿ ಮಾಡಿ ಭಾರೀ ವಾಹನಗಳ ಸಂಚಾರ ನಿರ್ಬಂಧಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಇಲ್ಲದಿದ್ದಲ್ಲಿ ಪ್ರತಿಭಟನೆ ಹಾದಿ ಹಿಡಿಯುವುದಾಗಿ ಎಚ್ಚರಿಸಿದ್ದಾರೆ.
ಯಾರು ಮಾಡ್ತಾ ಇಲ್ಲ. ನಾವು ಸ್ವಂತ ಒಂದು ಹಬ್ಬಕ್ಕೆ MLA ಕರೆಸಿದಾಗ ಒಂದು ಮಗು ಒಂದು ತಾತ ತೀರೋದ್ರು. ತೀರೋದಾಗ ಅವರ ಆಗಿನಿಂದ ಅವ್ರ ಹತ್ರ ನಾವು ಪರ್ಮಿಷನ್ ತಗೊಂಡು ಮಾಡಿಸ್ಕೊಡಿ ಅಂತ ಅವ್ರ ಮಾಜಿ MLA ಕೇಳ್ಕೊಂಡು MP ಅವರು ಎಲ್ಲರನ್ನೂ ಕೇಳಿ ನಾವು MP ಇದಕ್ಕೆ ಸೇರಿಸಿ ಮಾಡ್ದೋ.
MP ಅವರು
ನಾವು ದುಡ್ಡು ತಗೊಂಡಿಲ್ಲ ರೋಡ್ಗೆ, ನಾವು ಸ್ವಂತ. ಈಗ ನೋಡಿ ಕಲ್ಲಿಂದ ಈಚೆಗೆ ಇಲ್ಗಂಟು ಬರಂಗೆ ಈ ಕಡೆ ಹೊಲ ಆ ಕಡೆ ಹೊಲ ಅರ್ಧ ನಾವು ಬಿಟ್ಕೊಟ್ಟಿರೋದು. ಅದ್ರ ದಸಿಂದ ನಾವು ಇಲ್ಲಿ ರೋಡ್ ಕುಡಿಯಕ್ಕಿಲ್ಲ. ನಾವು ನಾಳೆಗೆ ಹೊಡೆದಾಟ DC ಬಂದ್ರೂ ನಾವು ಇಲ್ಲಿ ಕಲ್ಲು ಮಾಡಿಕೊಂಡು ಆರಾಮಾಗಿ ತಡೆ ಹಿಡಿತೀವಿ. ಇದು ರೋಡ ಹಳ್ಳಿ ರಸ್ತೆಗೆ ಈಗ ಇದು ಓಡೋಕ್ಕಾಗಿಲ್ಲ.
ಈಗ ನಿಮ್ಮ ಹಳ್ಳಿ ರಸ್ತೆ ಓಡಾಡ್ತಿದ್ದೀರಲ್ಲ, ಏನ್ ಅನ್ಸುತ್ತೆ?
ನಾವು ಅವತ್ತು ಊಟ ಹೊತ್ಕೊಂಡ್ಬರ್ಬೇಕಾದ್ರೆ ಭಾರಿ ಕಷ್ಟ ಆಗಿತ್ತು ಅವತ್ತು ನಮಗೆ.
ಓಡಾಡಕ್ಕೆ ರೈತರು ತಿರುಗಾಡಕ್ಕಾಗಲ್ಲ
ಒಂದು ಗಾಡಿ ತರಕತ್ತಿದ್ದಿಲ್ಲ, ಒಂದು ಊಟ ತರಕತ್ತಿದ್ದಿಲ್ಲ. ನಾವು ಕಷ್ಟ ಬಿದ್ದು ರೋಡ ಹೋರಾಡಿ MP ಹತ್ರ ನಾವೆಲ್ಲ ಹೋರಾಡಿ ನಾವು ಮಾಡಿಸ್ಕೊಂಡ್ಬಂದು. ಇವತ್ತು ಬಂದು ಇವರು DC ಕೊಟ್ಟಾರೆ ಅಂದರೆ DC ಬಂದು ನೋಡ್ಲಿ ರೋಡ ಇಲ್ಲ.
6 ತಿಂಗಳಿಗೆ ಕಿತ್ತೋಯ್ತು ಫುಲ್ಲು.
ರೋಡ್ DC ಬಂದು ನೋಡಿ ಆದ್ಮೇಲೆ ಬೇಕಾದ್ರೆ ನಾವು ಅವರು ಪರ್ಮಿಷನ್ ಕೊಟ್ಟರೆ ನಾನು ಮಾಡಿಸ್ತೀನಿ ಅಂತ DC ಅವರು ನಮ್ಗೆ ಒಪ್ಪಿಗೆ ಕೊಡಲಿ. ಅಲ್ಲಿವರೆಗೂ ಒಂದು ಗಾಡಿ ಓಡ್ಸೋಕೆ ಕೊಡಿಕ್ಕಿಲ್ಲ.
ಸರ್. ಈಗ ಇಲ್ಲಿ ಕ್ರಷರ್ ಮಾಡ್ತಾ ಇದ್ದಾರೆ. ಈ ಕ್ರಸ್ ಮೊದಲಿಗೆ ಹಂಗ ಮಾಮೂಲಿ ರೈತರು ಓಡಾಡೋಕ್ಕೆ ಸುಮಾರಾಗಿತ್ತು ರಸ್ತೆ. ಈ ಕ್ರಷರ್ ಲಾರಿ ಓಡಾಡೋಕೆ ಸ್ಟಾರ್ಟ್ ಆದ್ಮೇಲೆ ಈ ಥರ ಹಾಳಾಯ್ತು ರಸ್ತೆ. ಈಗ ಅವ್ನು ಕೇಳಿದ್ರೆ ಬರೀ ಉಡಾಪಿ ಮಾತೇ ಆಡ್ತಾನೆ. ನಾನು DCಯಿಂದ ಪರ್ಮಿಷನ್ ತಂದಿದ್ದೀನಿ, ನೀವೇನೋ ಮಾಡ್ಕೊಳ್ಳಿ, ನಾನು ಪರ್ಮಿಷನ್ ಕೊಟ್ಟಿದ್ದೆ DC ಅಂತ. ಈಗ DC ಅವರೇ ಬಂದು ನೋಡಲಿ ಹೇಗಾಗಿದೆ ರಸ್ತೆ ಹೇಗಾಗಿದೆ ಅಂತ. ನಾವೇನು ಸರ್ಕಾರದ ಅನುದಾನ ತೊಗೊಂಡಿಲ್ಲ ಯಾವುದುವೆ ರೈತರುಗಳು, ನಾವು ದುಡ್ಡು ತೊಗೊಂಡು ರಸ್ತೆ ಬಿಟ್ಕೊಟ್ಟಿಲ್ಲ. ಈಗ ನಮಗೆ ಈಗ ಏನೋ ಮಾಮೂಲಿ ಸ್ಥಳೀಯವಾಗಿ ಲೋಕಲಲ್ಲಿ ನಾಲ್ಕು ಜನ ವೃತ್ತಿ ಮಾಡ್ಕೋತಾರೆ, ಬಿಡುವಂತ ಸುಮ್ಮನೆ ಆಗೋದಲ್ಲ. ಈಗ ನಾಳೆ ದೊಡ್ಡ ಹೋರಾಟ ಆಯ್ತದೆ, ಎಚ್ಚರಿಕೆ ಆಗ್ತದೆ ಹೇಳ್ತಾ ಇದೀವಿ. ನಾವು ರಸ್ತೆ DC ಕೂಡ ಬರ್ಬೇಕಾಯ್ತದೆ ಇಲ್ಲಿಗೆ ಅಂತ ಹೋರಾಟ ಮಾಡ್ಬೇಕಾಯ್ತದೆ.
ಗ್ರಾಮದವ್ರು ಕ್ಲಸ್ಟರ್ ನಿಲ್ಲಿಸ್ಬೇಕು.
ಈ ರಸ್ತೆ ನಿಲ್ಲಿಸ್ತೀವಿ, ನಾವು ರಸ್ತೆ ಎಲ್ಕೊಂಡು ತಂತಾನೋ ತಗೊಂಬಂದು ಹೊಡೀರಿ, ನಾವೇನು ದುಡ್ಡು ಕೊಟ್ಟು ರಸ್ತೆ ಮಾಡ್ಕೊಂಡಿಲ್ಲ, ಇಲ್ಲಿ ನಮ್ಮ ಅನುಕೂಲಕ್ಕೆ ಬಿಟ್ಕೊಟ್ಟಿತ್ತು. ಬರಲಿ DC area. ಈ ಥರ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಸರ್.